ಬಗ್ಗೆ ಮಾತಾಡಲ್ಲ. ಪಾರ್ಟಿ ಲೀಡರ್ಶಿಪ್ಪು ಬಗ್ಗೆ ಚರ್ಚೆ ಮಾಡೋದು ಹೈಕಮಾಂಡ್ ಮತ್ತು M L A M L S ಮತ್ತು ಪಾರ್ಟಿ ಹೈಕಮಾಂಡ್.
ಸರ್, ಅದೇ ಸ್ವಾಮೀಜಿಗಳು ನೀವು ಕೊಟ್ಟಂಥ ಗ್ಯಾರಂಟಿ ಪ್ರಶ್ನೆ ಮಾಡಿದ್ದಾರೆ, ಗ್ಯಾರಂಟಿನ ಕೊಟ್ಟಿರೋದ್ರಿಂದ ಜನ ಸೋಂಬೇರಿ ಆಗಿದ್ದಾರೆ ಅಂತಲೂ ಹೇಳಿಕೆ ಕೊಟ್ಟಿದ್ದಾರೆ.
ಗೊತ್ತಿಲ್ಲ ಯಾವ ಬ್ಯಾಕ್ಗ್ರೌಂಡಿಂದ ಅಥವಾ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಬಟ್ ಗ್ಯಾರಂಟಿಗಳಿಂದ ಸೋಮಾರಿಗಳಾಗಿಲ್ಲ. ಈಗ ಹೆಣ್ಮಕ್ಳನ್ನ ಪುಕ್ಕಟ್ಟೆ ಬಸ್ ಬಸ್ನಲ್ಲಿ ಕರ್ಕೋದ್ರು ಸೋಮಾರಿಗಳಾಗ್ಬಿಡ್ತಾರ? ಹ್ಞೂ, ನೀನು ಹೇಳಪ್ಪ. ಹ್ಞೂ,
ಸ್ವಾಮೀಜಿಗಳು ಹೇಳಿದ್ರು.
ಅಲ್ಲ, ಸ್ವಾಮೀಜಿಗಳು ಹೇಳೋದು ಬಿಡಪ್ಪ, ನೀನು ಹೇಳು, ನಿನ್ನ ಅಭಿಪ್ರಾಯ ಏನು? ಬಸ್ನಲ್ಲಿ ಶಕ್ತಿ ಯೋಜನೆ ಅಂತ ಮಾಡಿದ್ದೀವಿ ನಾವು. ಶಕ್ತಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ. ಫಿಫ್ಟಿ ಪರ್ಸೆಂಟ್ ಅಂದರೆ ಮೂರುವರೆ ಕೋಟಿ ಜನ. ಮೂರುವರೆ ಕೋಟಿ ಹೆಣ್ಮಕ್ಳನ್ನ ಫ್ರೀಯಾಗಿ ಕರ್ಕೊಂಡು ಹೋದರೆ ಅವರಿಗೆ ಆ ದುಡ್ಡು ಉಳಿತಾಯ ಆಗ್ತದೆ. ಅದು ಸೋಮಾರಿಗಳಾಗ್ಬಿಡ್ತಾರ? ಹಾಂ, ಪರ್ಚೇಸಿಂಗ್ ಪವರ್ ಇನ್ನೂ ಹೆಚ್ಚಾಗ್ತದೆ. ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ತಿಂಗಳಿಗೆ, ಒಂದು ಕುಟುಂಬದ ಕುಟುಂಬದಲ್ಲಿ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಅವ್ರು ಸೋಮಾರಿ ಆಗ್ಬಿಡ್ತಾರ? ಅವ್ರ ಮಕ್ಕಳು ಓದಿಸ್ಬಾರ್ದ? ಹಾಂ, ಸಿ ಸೋಮಾರಿಗಳಾಗೋದು. ಈಗ ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಅಂತಂದರೆ, ನಮ್ಮ ದೇಶದಲ್ಲಿ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬ್ ಸಬಲರಾಗಬೇಕು ಅಂತ ಹೇಳಿದ್ರು. ಹಾಂ, ಒಬ್ಬ ಮೇಧಾವಿ ಅಲ್ಲ ಅವರು, ಅವ್ರು ಹೇಳಿದ್ದು ಅಲ್ಲಿಗೆಳೆಯಕ್ಕಾಗತ್ತಾ? ಈಗ ಜಾತಿ ಹೋಗ್ಬೇಕಾದ್ರೆ, ಆರ್ಥಿಕವಾಗಿ ಸಬಲತೆ ಬರಬೇಕಾದ್ರೆ, ಈಕ್ವಾಲಿಟಿ ಬರಬೇಕಾದ್ರೆ, ಎಲ್ರಿಗೂ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ಬಂದಾಗ, ಅದಕ್ಕೆ ನೀವು ನೋಡಿ, ನೀವು ಏ ಕೇಳಪ್ಪ ಇಲ್ಲಿ ತಮ್ಮ, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಏನಂತ ಭಾಷಣ ಮಾಡಿದ್ದಾರೆ ಗೊತ್ತಾ ನಿಮಗೆ? ಓದಿದ್ದೀರಾ? ಹಾಂ, ಸಿ, ಈ ದೇಶ ಕಂಡಂಥ ಮೇಧಾವಿಗಳಲ್ಲಿ ಅಪ್ರತಿಮ ಮೇಧಾವಿ ಅವರು ಅಂಬೇಡ್ಕರ್ ಅವರು. ಅವ್ರು ಏನಂತ ಭಾಷಣ ಮಾಡಿದ್ದಾರೆ ಅಂದರೆ, ಈ ದೇಶದಲ್ಲಿ ಇರ್ತಕ್ಕಂಥ ಅಸಮಾನತೆ ಹೋಗದೆ ಹೋದರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ. ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ ಈ ಅಸಮಾನತೆ ಹೋಗಿ ತೊಡೆದಾಕ್ಲೇಬೇಕು. ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಜಾತೀಯತೆ ಹೋಗಬೇಕು, ವರ್ಗ ವ್ಯವಸ್ಥೆ ಹೋಗಬೇಕು ಅಲ್ವಾ? ಮತ್ತು ಈಗ ಅವರ ಪಾಪ ಅವರು ಅವರ ಅಭಿಪ್ರಾಯ ಏನು ಹೇಳಿರಬೇಕು ನಂಗೆ ಗೊತ್ತಿಲ್ಲ. ಯಾವ ಸಂದರ್ಭದಲ್ಲಿ ಹೇಳಿದ್ರು, ಯಾವ ಸನ್ನಿವೇಶದಲ್ಲಿ ಹೇಳಿದ್ರು ಗೊತ್ತಿಲ್ಲ ನನಗೆ. But government has taken a decision after much discussion. These are the programs, guarantee programs. They can uplift the downtrodden people of the society.
Sir sir ಈಗ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಹೇಳಿದ್ದಾರೆ, ಅತಿ ಹೆಚ್ಚಿನದಾಗಿ ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವರಿಗಿದೆ. ಸಿದ್ದರಾಮಯ್ಯ ಹೇಳಿದ ಮೇಲೆ ಇದು ಕ್ಲಿಯರ್ ಆಗಿದೆ. ಇನ್ನು ಉಳಿದವರು ಕೂಡ ಅಭಿಪ್ರಾಯ ಹೇಳ್ದೇನೆ ಇನ್ಮೇಲೆ ಸುಮ್ಮನೆ ಇರ್ಬೇಕಂದ್ರೆ ವೋಟಿಂಗ್ ನಿಮ್ಗೆ ಹೆಚ್ಚಾಗಿದೆ, ಡಿ ಕೆ ಶಿವಕುಮಾರ್ ಕಡಿಮೆ ಆಗಿದೆ ಅನ್ನೋದು ಜಾರಕಿಹೊಳಿ ಅವರ ಮಾತಾಗಿರೋದು ಸರ್.
ಅವರ ಅಭಿಪ್ರಾಯ ಕೇಳೋರು,
ಅದೇ ಸರ್, ಅತಿ ಹೆಚ್ಚಾಗಿ ನಿಮಗೆ ವೋಟಿಂಗ್ ಆಗಿತ್ತು ಅಂತೇಳಿ.
ಅವರ ಅಭಿಪ್ರಾಯ ಹೇಳಿದ್ದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಈಗ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಕ್ಯಾಂಪಸ್ ಎಲೆಕ್ಷನ್ಸ್ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದರೂ ಚರ್ಚೆಗಳು ನಡೀತಿದೆಯಾ ಸರ್?
ಹಾಂ ಹಾಂ
ಕ್ಯಾಂಪಸ್ ಎಲೆಕ್ಷನ್ಸ್ ಯೂನಿವರ್ಸಿಟೀಸ್ಗಳಲ್ಲಿ, ಕಾಲೇಜ್ಗಳಲ್ಲಿ ಈ ಸ್ಟೂಡೆಂಟ್ ಎಲೆಕ್ಷನ್ಸ್ ಬರ್ತಾವಲ್ಲ, ಅದನ್ನು ರೀಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ನಡೀತಿದೆಯಾ?
ಕಾಲೇಜುಗಳಲ್ಲಿ ಅದು ಚಿಂತನೆ ಇದೆ.
ಹ್ಞೂ ರಾಹುಲ್ ಗಾಂಧಿ ಅವರು ಇಂಟ್ರೆಸ್ಟ್ ತೋರಿಸ್ದಂಗೆ ಕಾಣಿಸ್ತಾ ಇದೆ ಅಲ್ಲ ಸರ್?
ಹಾಂ,
ರಾಹುಲ್ ಗಾಂಧಿ ಅವರು ಸ್ವಲ್ಪ ಇಂಟ್ರೆಸ್ಟೆಡ್ ಇದ್ದಾರೆ ಅದರಲ್ಲಿ.
ಹೌದು, why not?
ಅಲ್ಲ, ಹೇಳ್ದೆ ಸರ್.
ಸರ್, ಈಗ ಮೇಕೆದಾಟು ವಿಚಾರಕ್ಕೆ ಸರ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನಾವು ಬಂದರೆ ಮಾತ್ರ ಆಗುತ್ತೆ ಅನ್ನೋಂಥದ್ದನ್ನ ಹೇಳಿ.
ಈಗ ಕೇಂದ್ರ ಸರ್ಕಾರದಲ್ಲಿ ಇದ್ದ ಇದ್ದಾರಲ್ಲ, ಏನಂತ ಹೇಳಿದ್ರು ಕಳೆದ ಚುನಾವಣೆಯಲ್ಲಿ? ಹ್ಞೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರಪ್ಪ? ಹ್ಞೂ ನಾವು ಬಂದ ತಕ್ಷಣವೇ ಮಾಡಿಸ್ತೀವಿ ಅಂತ ಹೇಳಿದ್ರು. ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಅವ್ರು ಕರ್ನಾಟಕದಲ್ಲಿ ಬಂದ ಕರ್ನಾಟಕದಲ್ಲಿ ನಾವು ಬರೋ ತನಕ ಆಗಲ್ಲ ಅಂತ ಹೇಳ್ತಾರೆ.
ಹಾಂ, ಕರ್ನಾಟಕದಲ್ಲಿ ಅವ್ರು ಬರೋದಿಲ್ವಲ್ಲ, ಹಾಗೆ ಬೇಡವಾ ಮೇಕೆದಾಟು ಬೇಡವಾ? ಹಾಂ.
ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರಿಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗಲೇ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಅಲ್ವಾ? ಹ್ಞೂ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ, ಜನತಾದಳ ಎಸ್ ಅಧ್ಯಕ್ಷನಾಗಿದ್ದಾಗ ಹೈಯೆಸ್ಟ್ ನಂಬರ್ ಆಫ್ ಸೀಟ್ಸ್ ತಗೊಂಡಿದ್ದದು ಆಗ. ಯಾವಾಗ ಗೊತ್ತಾದ ನಿಮಗೆ? ಹ್ಞೂ ಎರಡು ಸಾವಿರದ ನಾಲ್ಕರಲ್ಲಿ. ಅದು ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೈನ್ ಆಗಿದೆ. ಪ್ರ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ? ಹಾಂ, ಹೇಳಿ ನೀವು. ಈಗ ಎಷ್ಟಿದ್ದಾರೆ ಅವರು? ಹಾಂ,
ಹದಿನೆಂಟು ಹದಿನೆಂಟು
ಆಗ ಎಷ್ಟಿತ್ತು? ನಾ ಇದ್ದಾಗ ಅದು ಅದು ನಾನಿದ್ದಾಗ ಎಷ್ಟಿತ್ತು?
ಅರವತ್ತು
ಐವತ್ತೊಂಬತ್ತು. ಈಗ ಎಷ್ಟಾಗಿದ್ದಾರೆ? ಮತ್ತು ಅವರು ಹಗಲ್ಗನ್ಸಲ್ವ ಅದು?
Sir, so today you are making it clear that uh, there will be no change of guard in Karnataka and there is no vacancy for the C M post for anyone.
That that is what D K Shivakumar said it, and I am also said the same. Hmm? See, there is no vacancy. Is there any vacancy of chief ministership? I am very much here before you. I am the chief minister Karnataka.
Sir, ಈಗ ರಾಹುಲ್ ಗಾಂಧಿ ಅವರು ಒ ಬಿ ಸಿ ಬಗ್ಗೆ ಹೆಚ್ಚು ಹೋರಾಟವನ್ನ ಮಾಡ್ತಿದ್ದಾರೆ. ಈಗ ಕಾಂಗ್ರೆಸ್ ಆಡಳಿತದಲ್ಲಿರುವ ರಾ- ರಾಜ್ಯಗಳ ಪೈಕಿ ನೋಡೋದಾದ್ರೆ ಒ ಬಿ ಸಿ ಸಿ ಎಂ ಇರೋದು ನೀವು ಒಬ್ಬರೇ. ಈ ಹಂತದಲ್ಲಿ ಈ ಚರ್ಚೆಗಳು ಸೂಕ್ತ ಅಲ್ಲ ಅನ್ನುವಂಥದ್ದು ನಿಮ್ದು ಅಭಿಪ್ರಾಯ?
ಎಲ್ಲಿ
ಈಗ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿದೆ.
ನೋಡಪ್ಪ, ಹೈಕಮಾಂಡ್ನಲ್ಲಿ ಇದೆ ಚರ್ಚೆ. ಅದು ಹೈಕಮಾಂಡ್ನಲ್ಲಿ ಇದೆಯೇನ್ರಿ ಚರ್ಚೆ?
ಅಲ್ಲ, ನಾ- ನಾ-
ಯಾರೋ ಒಬ್ರು ಇಬ್ರು ಹೇಳ್ಬಿಟ್ರೆ ಅದು ಹೈಕಮಾಂಡ್ ಚರ್ಚೆ ಅಲ್ಲ.
ವಾಟ್ಸ್.
ನಡ್ರಿ. Okay, thank you.
Thank you, sir.
Sir, ಒಂದೇ ಒಂದು ಲಾಸ್ಟ್ ಕ್ವಶನ್ ಸರ್.
ಮೂಡಾ ವಿಚಾರದಲ್ಲಿ ಸರ್, ಹೈಕೋರ್ಟು ನೋಟಿಸ್ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್. ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಕೊಡೋದಕ್ಕೆ ಹೈಕೋರ್ಟ್ ಆದೇಶ ಮಾಡಿದೆ ಸರ್.
ಯಾರಿಗೆ?
ಸರ್, ಅದೇ ಮೂಡ ವಿಚಾರದಲ್ಲಿ ಸರ್.
ಮೂಡ
ಏನು ಹೈಕೋರ್ಟಿನಿ?
ಮೂಡ ವಿಚಾರದಲ್ಲಿ ನೋಟಿಸ್ ಕೊಡ ಕೊಡೋದಕ್ಕೆ ಆದೇಶ ಮಾಡಿದೆ ಸರ್. ಆ, ತನಿಖೆಗೆ ನೋಟಿಸ್ ಕೊಡೋದಕ್ಕೆ ನಿಮ್ಮ
ಯಾರಿಗೆ?
ಮೇಡಮ್.
ಮೇಡಮ್ ಮೇಡಮ್ ಅವ್ರಿಗೆ.
ಮೂಡ ವಿಚಾರದಲ್ಲಿ ನನಗೆ ಗೊತ್ತಿಲ್ಲ, ನಾನು ತಿಳ್ಕೊತೀನಿ. ಯಾವತ್ತು ಇವತ್ತಿತ್ತ ಕೇಸು?
ಹಾಂ ಸರ್,
ಈಗ
ಹಾಂ,
ಜಸ್ಟ್ ಸರ್, ಈಗ ಸರ್, ಇವತ್ತು.
ಗೊತ್ತಿಲ್ಲ, ನಾನು ಕೇಳ್ತೀನಿ. ನಾನು ಏ
ಸರ್ ಕೇಳ್ತೀನಿ ಕೇಳ್ತೀನಿ.
ಗೊತ್ತಿಲ್ಲ, ನಾನು ಕೇಳ್ತೀನಿ. ಪೊನ್ನ ಪೊನ್ನಣ್ಣನ ತಗೋ, ನಂಗೆ ಗೊತ್ತಿಲ್ಲ.
ಸರ್, ಡಿ ಸಿ ಎಂ ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಅಂತ ನಿರೀಕ್ಷೆಯಲ್ಲಿದ್ದಾರೆ. ಈಗ ಅನಿವಾರ್ಯವಾಗಿ ಅವರು ಹ್ಮ್.
ನಥಿಂಗ್ ರಾಂಗ್. ಅವ್ರು ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನಥಿಂಗ್ ರಾಂಗ್. ಅಥವಾ ಇನ್ನೊಬ್ಬ ಎಮ್ ಎಲ್ ಎ ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ nothing wrong.
Thank you, sir. Thank you very much. Thank you very much, sir.
Okay.